ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುಳ ಹುಟ್ಟಿವೆ ದೇವ. ಕಾಡ ಮೃಗ ಒಂದಾಗಿರಲಾಗದೆ ದೇವ, ಊರ ಮೃಗ ಒಂದಾಗಿರಲಾಗದೆ ಹರನೇ. ನಮ್ಮ ಕೂಡಲ ಸಂಗನ ಶರಣರಿಲ್ಲದ ಊರು ದೇಶ ವನವಾಸ ನರವಿಂದ ಕಾಣಿರಣ್ಣ. ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಷ್ಯರು ಸಗಣಿಯೊಳಗೆ ಹುಳಗಳು ಹುಟ್ಟಿ ಸಾಯುವ ಹಾಗೆ ಇರುತ್ತಾರೆ. ಅಡವಿಯ ಉಪದ್ರವಕರ ದುಷ್ಟ ಪ್ರಾಣಿಯಾಗಿ, ಊರ ಹೆಮ್ಮಾರಿಯಾಗಿ ಕಾಡುವ ನರಪ್ರಾಣಿಯಾಗಿ ಬಾಳುತ್ತಾರೆ. ಆದ ಕಾರಣ ಶರಣರಿಲ್ಲದ ಊರು ಕಾಡು ಜನರಿದ್ದ ಪ್ರದೇಶ ಘೋರ ನರಕವಿದ್ದಂತೆ ಎಂದು ಹೇಳಿದ್ದಾರೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇನ್ನೊಂದು ವಚನ. ಕಾಂಚನವೆಂಬ ನಾಯ ನೆಚ್ಚಿ ನಿಮ್ಮ ನಾನು ಮರೆತೆನಯ್ಯ, ಕಾಂಚನಕ್ಕೆ ವೇಳೆಯಲ್ಲದೆ ಲಿಂಗಕ್ಕೆ ವೇಳೆಯಿಲ್ಲ, ಅಡಿಕೆಗೆ ಮೆಚ್ಚಿದ ಸೊಣಗ ಅಮೃತದ ಸವಿ ಬಲ್ಲದೆ ಕೂಡಲ ಸಂಗಮ ದೇವ.